ಇನ್ನು ಬಿಗ್ ಬಾಸ್ ಸ್ಪರ್ಧಿ ಡ್ರೋನ್ ಪ್ರತಾಪ್ ಮತ್ತೆ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಮತ್ತೊಂದು ವಿವಾದದಲ್ಲಿ, ಮತ್ತೊಂದು ಸಂಕಷ್ಟದಲ್ಲಿ ಈಗ ಡ್ರೋನ್ ಪ್ರತಾಪ್ ಸಿಕ್ಕಾಕೊಂಡಿದ್ದಾರೆ. ಡ್ರೋನ್ ಪ್ರತಾಪ್ ವಿರುದ್ಧ ಈಗ ಮಾನನಷ್ಟ ಮೊಕದ್ದಮೆ ದಾಖಲಾಗಿದೆ. ಸಿವಿಲ್ ಮಾನನಷ್ಟ ದಾವೆಯನ್ನ ಹೂಡೋದಕ್ಕೆ ಪ್ರಯಾಗ್ ಈಗ ಸಿದ್ಧತೆಯನ್ನ ನಡೆಸಿದ್ದಾರೆ. ಪ್ರಯಾಗ್ ಯಾರು ಅನ್ನುವಂಥದ್ದನ್ನ ನೋಡಿದ್ರೆ, ಪ್ರಯಾಗ್ ಈ ಹಿಂದೆ ಬಿಬಿಎಂಪಿ ಅಧಿಕಾರಿಯಾಗಿದ್ದಂಥವ್ರು. ಪ್ರಯಾಗ್ ಡ್ರೋನ್ ಪ್ರತಾಪ್ ಮೇಲೆ ಈಗ ನಲವತ್ತೊಂಬತ್ತು ಲಕ್ಷ ಪರಿಹಾರ ನೀಡಬೇಕು ಅಂತ ಹೇಳಿ ಕೋರಿ ಒಂದು ಡೆಫಮೇಷನ್ ಅನ್ನ ಹಾಕ್ಲಿಕ್ಕಿದ್ದಾರೆ. ಈ ಹಿಂದೆ ವಕೀಲರ ಮೂಲಕ ಲೀಗಲ್ ನೋಟಿಸ್ ಅನ್ನ ಕೂಡ ಕೊಟ್ಟಿದ್ರು. ಇವತ್ತು ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಸ್ತಾರೆ ಪ್ರಯಾಗ್. ಅರ್ಜಿ ಸಲ್ಲಿಕೆ ಬಳಿಕ ವಿಚಾರಣೆ ನಡೆದು ನೋಟಿಸ್ ಕೊಡುವಂತಹ ಸಾಧ್ಯತೆಗಳು ಕೂಡ ಇವೆ. ದೃಶ್ಯದಲ್ಲಿ ಗಮನಿಸಬಹುದು, ಬಿಬಿಎಂಪಿ ಅಧಿಕಾರಿ ಪ್ರಯಾಗ್ ಅವರು ಈ ಹಿಂದೆ ಕೂಡ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿ ಹೇಳಿದ್ರು, ಡ್ರೋನ್ ಪ್ರತಾಪ್ ವಿನಾಕಾರಣ ನನ್ನ ಹೆಸರನ್ನ ಎಳೆದು ತರ್ತಾ ಇದ್ದಾರೆ. ಬಿಗ್ ಬಾಸ್ ಶೋ ವೇಳೆ ಪ್ರಯಾಗ್ ವಿರುದ್ಧ ಪ್ರತಾಪ್ ಒಂದು ಆರೋಪವನ್ನ ಮಾಡಿದ್ರು. ಅಧಿಕಾರಿಗಳು ನನಗೆ ಮಾನಸಿಕ ಹಿಂಸೆ ಕೊಟ್ಟಿದ್ರು ಆ ಕ್ವಾರಂಟೈನ್ ಟೈಮ್ನಲ್ಲಿ ಅಂತ ಹೇಳಿ ಅವರು ಹೇಳ್ಕೊಂಡಿದ್ರು. ಕ್ವಾರಂಟೈನ್ನಲ್ಲಿದ್ದಾಗ ಮಾನಸಿಕ ಹಿಂಸೆ ನೀಡಿದ್ರು ಅನ್ನುವಂಥ ಒಂದು ಆರೋಪವನ್ನ ಬಿಗ್ ಬಾಸ್ ಮನೆಯಲ್ಲಿ ಡ್ರೋನ್ ಪ್ರತಾಪ್ ಮಾಡಿದ್ರು. ಬಿಬಿಎಂಪಿ ಅಧಿಕಾರಿಯಾಗಿದ್ದವರು ಆವಾಗ ಪ್ರಯಾಗ್ ಅವರು. ಸೊ ಪ್ರಯಾಗ್ ಅವರು ನನಗೆ ತುಂಬ ಟಾರ್ಚರ್ ಕೊಟ್ಟಿದ್ರು, ಬಿಬಿಎಂಪಿ ಅಧಿಕಾರಿಗಳೆಲ್ಲರೂ ಕೂಡ ಟಾರ್ಚರ್ ಮಾಡಿದ್ರು ನನಗೆ ಆ ಕ್ವಾರಂಟೈನ್ ಟೈಮ್ನಲ್ಲಿ ಅಂಥೇಳಿ ಹೇಳ್ಕೊಂಡಿದ್ರು. ಈಗ ನಲವತ್ತೊಂಬತ್ತು ಲಕ್ಷ ಪ ಪರಿಹಾರ ಕೋರಿ ಡೆಫಮೇಷನ್ ಅನ್ನು ಹಾಕ್ತಾ ಇದ್ದಾರೆ. ಬರೀ ಪ್ರತಾಪ್ ಮೇಲೆ ಅಲ್ಲ, ಚಾನೆಲ್ ಮೇಲೂ ಕೂಡ ಸುಮಾರು ಒಂದು ಎರಡು ಕೋಟಿಯಷ್ಟು ನಾನು ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತ ಹೇಳಿ ಪ್ರಯಾಗ್ ಅವರು ನಮ್ಮ ಪ್ರತಿನಿಧಿ ಶಿವರಾಜ್ ಜೊತೆಗೂ ಕೂಡ ಮಾತನಾಡ್ತಾ ಹೇಳ್ಕೊಂಡಿದ್ದಾರೆ. ಬನ್ನಿ, ಸ್ವತಃ ಶಿವರಾಜ್ ನಮ್ಮ ಜೊತೆಗಿದ್ದಾರೆ, ಮಾತಾಡ್ತಾ ಹೋಗೋಣ. ಶಿವರಾಜ್, ಈಗ ಮತ್ತೊಮ್ಮೆ ಡ್ರೋನ್ ಪ್ರತಾಪ್ ಸಂಕಷ್ಟಕ್ಕೆ ಸಿಕ್ಕಾಕೊಳ್ಳುವಂತಹ ಸಾಧ್ಯತೆಗಳಿವೆ. ಸೊ ಪ್ರಯಾಗ್ ಅವ್ರ ಜೊತೆ ಬಹುಶಃ ನೀವು ಮಾತಾಡಿದ್ರಿ, ಏನ್ ಹೇಳ್ತಾರೆ ಪ್ರಯಾಗ್ ಅವರು? ಈಗ ನಲವತ್ತೊಂಬತ್ತು ಲಕ್ಷ ಡ್ರೋನ್ ಪ್ರತಾಪ್ ಮೇಲೆ ಹಾಗೆ ಚಾನೆಲ್ ಮೇಲೂ ಕೂಡ ಡೆಫಮೇಷನ್ ಹಾಕ್ತಾ ಇದಾರ, ಹಾಕಿದಾರ? ಬಟ್ ಏನೇನ್ ಪ್ಲಾನ್ ನಡ್ಸ್ಕೊಂಡಿದ್ದಾರೆ, ಏನ್ ಮಾಹಿತಿ ಇದೆ ಶಿವರಾಜ್?
ರೆಹಮಾನ್, ಬಿಗ್ ಬಾಸ್ ಸ್ಪರ್ಧಿ ಡ್ರೋನ್ ಪ್ರತಾಪ್ ಏನಿದ್ದಾರೆ ಇವರ ವಿರುದ್ಧವಾಗಿ ಈಗ ಮತ್ತೆ ಸಮರ ಸಾರಿರೋದು ಹಿಂದೆ ಬಿ ಬಿ ಎಂ ಪಿ ಅಧಿಕಾರಿಯಾಗಿದ್ದಂತಹ ಪ್ರಯಾಗ್ ಏನಿದ್ದಾರೆ ಅವರು. ಯಾಕಂದರೆ ಈಗ ಸದ್ಯ ಅವರು ಮುಖ್ಯ ಪಶು ವೈದ್ಯಾಧಿಕಾರಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಹಿಂದೆ ಡೆಪ್ಟೇಷನ್ ಮೇಲೆ ಬಿ ಬಿ ಎಂ ಪಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಕೋವಿಡ್ ಸಂದರ್ಭದಲ್ಲಿ ಇದೇ ಪ್ರತಾಪ್ರನ್ನ ಅವರು ಒಂದು ತನಿಖೆಯನ್ನ ಮಾಡ್ತಾರೆ. ಯಾಕಂದ್ರೆ ಇವರು ಕೋವಿಡ್ ನಿಯಮವನ್ನು ಪ್ರತಾಪ್ ಉಲ್ಲಂಘಿಸಿದ್ದಾರೆ ಅಂತ ಅವ್ರ ಮೇಲೆ ಒಂದಷ್ಟು ಕಂಪ್ಲಿ ದೂರುಗಳನ್ನು ಕೊಡ್ತಾರೆ. ಅಶೋಕ್ ನಗರ ಪೊಲೀಸ್ ಠಾಣೆ ಮತ್ತೆ ತಲಘಟ್ಟಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸ್ತಾರೆ. ಆ ಒಂದು ಸಂದರ್ಭದಲ್ಲಿ ಪ್ರತಾಪ್ರವ್ರಿಗೆ ಕಿರುಕುಳ ಕೊಟ್ಟರು, ಮಾನಸಿಕವಾಗಿ ತೊಂದರೆ ಕೊಟ್ಟರು, ತುಂಬ ನೋವನ್ನು ಕೊಟ್ಟರು ಅಂತ ಖುದ್ದು ಪ್ರತಾಪ್ ಅವರು ಬಿಗ್ ಬಾಸ್ಗೆ ಹೋದಂಥ ಸಂದರ್ಭದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಹೇಳ್ತಾರೆ. ಅದು ಎಲ್ಲೋ ಒಂದು ಕಡೆ ಪ್ರಯಾಗ್ ಅವ್ರಿಗೆ ತುಂಬ ನೋವನ್ನುಂಟು ಮಾಡಿದೆ ಅಂತ ಪ್ರಯಾಗ್ ಅವರು ಹೇಳ್ತಾ ಇರುವಂಥದ್ದು. ಯಾಕಂದರೆ ಎಲ್ಲ ರೀತಿಯಾದ ಸುಳ್ಳುಗಳನ್ನು ಪ್ರಯೋಗ ಹೇಳ ಏನು ಪ್ರತಾಪ್ ಹೇಳ್ತಾ ಇದ್ದಾನೆ, ತನ್ನ ಮೇಲೆ ವಿನಾಕಾರಣ ತನ್ನ ಕರ್ತವ್ಯವನ್ನು ಅಷ್ಟೇ ನಾನು ನಿರ್ವಹಿಸಿದ್ದೆ, ಆದರೆ ಇಲ್ಲಿ ಪ್ರತಾಪ್ ಅವರು ತನ್ನ ಮೇಲೆ ವಿನಾಕಾರಣ ಸುಳ್ಳು ಆರೋಪಗಳನ್ನು ಕಟ್ಟುವಂಥ ಮೂಲಕ ಇಡೀ ರಾಜ್ಯದ ಜನತೆ ಒಂದು ಸಿಂಪತಿಯನ್ನು ಗಿಟ್ಟಿಸಿಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ನನ್ನ ತೇಜೋವಧೆ ಮಾಡಿದ್ದಾರೆ, ಮಾನಹಾನಿ ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಅವರ ಮೇಲೆ ನಾನೀಗ ನೋಟಿಸ್ ಈ ಹಿಂದೆ ಕೊಟ್ಟಿದ್ದೆ. ಈಗ ಸದ್ಯಕ್ಕೆ ಅವರು ಮಾನಹಾನಿ ಕೇಸನ್ನು ಕೂಡ ಸಿವಿಲ್ ಸಿಟಿ ಕೋರ್ಟಲ್ಲಿ ದಾವೆ ಮಾಡಿರುವಂಥದ್ದು. ಪ್ರಮುಖವಾಗಿ ನಲವತ್ತೊಂಬತ್ತು ಲಕ್ಷದಷ್ಟು ಪ್ರತಾಪ್ ಮೇಲೆ ಈಗ ಮಾನಹಾನಿ ಕೇಸ್ ಮೂಲಕ ತಮ್ಮ ನಷ್ಟ ಪರಿಹಾರ ಕೇಳಿರುವಂಥದ್ದು. ಯಾಕಂದರೆ Prayag ಒಬ್ಬ ನಾನು ಅಧಿಕಾರಿಯಾಗಿ ತನ್ನ ಏನು ಕೆಲಸ ಇತ್ತು ಅದನ್ನಷ್ಟೇ ನಿರ್ವಹಣೆ ಮಾಡಿದ್ದೆ, ಆ ಕರ್ತವ್ಯವನ್ನೇ ನಿಭಾಯಿಸಿದ್ದೆ. ಬಟ್ ಇಲ್ಲಿ ಪ್ರತಾಪ್ ಅವರು ತನ್ನ ಮೇಲೆ ವಿರುದ್ಧವಾಗಿ ಬಿಗ್ ಬಾಸ್ ಮನೆಯಲ್ಲಿ ಹೇಳ್ಕೊಂಡಿದ್ರು, ತನ್ನ ಮೇಲೆ ವಿನಾಕಾರಣ ಸುಳ್ಳು ಆರೋಪಗಳನ್ನು ಮಾಡಿದ್ರು, ನನ್ನ ತೇಜವಂತ ಕೆಲಸ ಮಾಡಿದ್ರು. ಆ ಒಂದು ನಿಟ್ಟಿನಲ್ಲಿ ಪ್ರತಾಪ್ ಅವರ ನಿಜವಾದ ಮುಖ ಏನು ಅಂತ ತೋರಿಸ್ಬೇಕಾಗಿತ್ತು. ಆ ಕಾರಣಕ್ಕಾಗಿ ನಾನು ಮಾನಹಾನಿ ಕೇಸ್ ಹಾಕಿದ್ದೀನಿ. ಅದರ ವಿರುದ್ಧ ನಾನು ಹೋರಾಟವನ್ನು ಮುಂದುವರಿಸೇ ಮುಂದುವರಿಸ್ತೀನಿ. ಯಾಕಂದರೆ ನಾವು ಆ ಒಂದು ಸಂದರ್ಭದಲ್ಲಿ ಯಾವುದೇ ರೀತಿಯಾದ ನಾವು ತೊಂದರೆಯನ್ನು ಕೊಟ್ಟಿರಲಿಲ್ಲ.
Okay
ವಿನಾಕಾರಣ ಈ ರೀತಿ ಸುಳ್ಳು ಆರೋಪ ಮಾಡಿರೋ ತಪ್ಪು. ಆ ಒಂದು ಕಾರಣಕ್ಕೆ ನಾನು ಕೇಸ್ ಹಾಕಿದ್ದೀನಿ ಅಂತ ಪ್ರಯಾಗ್ ಖುದ್ದು ನನಗೆ ಬಳಿ ಮಾತನಾಡಿರುವಂಥದ್ದು Rehman.
yes okay thank you Shivaraj.